ಸರಿ, ನಿನ್ ಫೋನಲ್ಲ ಸನ್ಸೆಟ್ ಫೋಟೋ ತೆಗಿ. ಚೆನ್ನಾಗಿ ಬರ್ತದೆ ನನ್ನ ಹತ್ರ ಐಫೋನ್.
ನಾನು ಅಲ್ಲಿ ತೆಗ್ದೆ.
ಏಯ್ ಏಯ್,
ಟೈಮ್ ಎಷ್ಟು ಮಾ? ನಿಮಿಷ ಆಯಿತು.
ನಿನಗೆ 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 ಬೀಳ್ತಾವ ಕಣ, ನಿನಗೆ ಬೀಳ್ತದ ನೋಡಿದ್ರಲ್ಲಿ.
ಕೊರಗಜ್ಜ ದೈವ.
ಕೊಡ್ಲಾ? ಓಡ್ತೀಯ ಇನ್ನೊಂದ್ಸಲ ಹಿಂದೆ? ಅದಕ್ಕೆ ಫುಲ್ ಭಯ ಐತೆ. ಇದು ಏನು ಎದ್ರಲ್ಲ, ಇದು ವೇಸ್ಟ್ ಬಾಡಿ.
ಹಾಂ, ನೋಡ್ತದ ನೋಡಿ ಇವಾಗ. ಅಲ್ಲಿ ನೋಡು, ಅಲ್ಲಿ ಅಲ್ಲಿ ನೋಡು, ದೇವ್ರು ನೋಡು, ದೇವ್ರು.
ನೀನೇ ಕೊಡು ತಗೋ, ದೇವ್ರಿಗೆ ಇದ್ದಲ್ವಾ?
ಕೊಡೆ, ಅವಳು ಹೆಂಗೆ ಕೊಡ್ತಾಳೆ.
ಏನಕ್ಕೆ ದೇವ್ರಿಗೆ ಏನು
ಬರ್ತಾ ಬರ್ತಾ
ಒಳ್ಳೆ ದೇವ್ರು.
ಸತ್ಯದೇವ ಸಾರಪಟ್ಟದ ತನಿಯಜ್ಜ ಆಕಾಶ ಗಗನ ಮಾರ್ಗ ಸಂಚಾರ
ಬಿಡ್ಲಾ ಕೆಳಗಡೆ?
ಬಿಡು.
ಬಿಡ್ಲಾ
ಬಿಡು ಬಿಡು ಬಿಡು.
ಬಿಡು, ಏನು ಮಾಡಲ್ಲ.
ಬಿಡಪ್ಪ, ಏನು ಮಾಡಲ್ಲ.
ಬಾ ಇಲ್ಲಿ ಬಾ.
ಆಚೆ ಹೋಗ್ಬೇಡ ಸಿಹಿ.
ಏಯ್, ನಿನ್ ಬುದ್ಧಿ ಏನು ಕಲ್ತಿದ್ಯಾ?
ಎತ್ಕೊ ಅನ್ನ ಅದನ್ನ. ಅನು, ಎತ್ಕೊ.
ಸಿಹಿ ಬಾಯ್ಲಿ ಮುಂದೆ ಬಾ ಬಾ.
ಕೊಡು, ಒಂಚೂರು ಕೊಡು. ಸ್ವಲ್ಪ ಸ್ವಲ್ಪ ತಗೊಂಡು ಬಟ್ಟೆ ತಗೊಂಡು ಒಂದು ಪೇಪರ್ ಬಟ್ಟೆ.
ಒಂದು ಟಿಶ್ಯೂ ಎತ್ಕೊಬಂದ್ಬಿಡ್ಬೇಕಾಯ್ತು.
ಸಾಯಂಕಾಲ ಎಷ್ಟೊತ್ತಿಗಾಗುತ್ತೆ? ಹಾಂ, ಸ್ಟಾರ್ಟ್ ಆದರೆ ನೈಟ್ ಒಂದು ಗಂಟೆ ಹನ್ನೆರಡು ಗಂಟೆ ಗಂಟೆ ಆಗುತ್ತೆ.
ಅವತ್ತು ಬಂದಿದ್ವಿ.
ಅಲ್ಲಿ ತುಂಬ ರಶ್ ಇದು.
ಅಲ್ಲಿ ನೀವು ಹೋದಾಗ ಬೆಳಗಿನ ಜಾವ
ಮೂರು ಕಿಲೋಮೀಟರ್ಲೇ ಫುಲ್ ಟ್ರಾಫಿಕ್ ಜಾಮ್ ಆಗ್ಬಿಟ್ಟಿತ್ತು.
ನಾವು ಹೋಗಿದ್ದ ಸ್ವಾಮಿ, ಇವಾಗ ಹೋಗೇ ಬಂದದ್ದು ಅಲ್ಲಿಂದ.
ಹಾಂ, ಫುಲ್ ಟ್ರಾಫಿಕ್ ಜಾಮ್ ಆಗ್ಬಿಟ್ಟಿತ್ತು ನಾವು ಹೋದಾಗ.
ಇವಾಗೂ ಆಗಿತ್ತು.
ಹಾಂ.
ಈಗ ಇನ್ನೂ ಜಾಸ್ತಿ.
ಹಾಂ.
ಸಖತ್ತು ಜನ.
ಸ್ನಾನ ಮಾಡ್ಕೊಂಡು
ರೋಹಿ ಮಮ್ಮಿ.
ನಾಯಿಗಳು
ಏಯ್, ಕೊಡ ಇಲ್ಲಿ.
ಹೋಗ್ಬೇಕು ಅಂತ.
ಹಾಂ, ಹರಕೆ ಕಟ್ಕೊಳ್ಳಿ.
ಎಷ್ಟು ಕಟ್ಟಬೇಕು ಏನು ಅಂತ ಕೇಳ್ಕೊ.
ಏನಿಲ್ಲ, ಇಲ್ಲಿ ಮನ್ಸಲ್ಲಿ ಕಟ್ಕೊಳ್ಳಿ.
ಇಲ್ಲೇ ಕಟ್ಕೊ.
ನನ್ಗೆ ಆ- ಆ- ಆ ಮಗ ಅದೇ ಕಂಪ್ನಿ ಕೆಲ್ಸಕ್ಕೆ ಹೋದಾಗ ನಾನು ನಿಮ್ಗೊಂದು ಊಟ ಪ್ರಸಾದ ಮಾಡಿಸ್ಕೊಡ್ತೀನಿ ಅಂತ, ಅನ್ನದಾನ ಮಾಡಿಸ್ಕೊಡ್ತೀನಿ ಅಜ್ಜ ಅಂತ.
ಹ್ಮ್ ಹ್ಮ್
ಅಷ್ಟೇ ಸಾಕು.
ಆಗ್ತದೆ.
ಆಯ್ತದೆ.
ಹಾಂ.
ಅದೇ ಕಂಪ್ನಿಗೆ ಹೋಗ್ಬಿಟ್ಟು ಅವನು ಇದು ಮಾಡಿದ್ರೆ, ನೋಡಪ್ಪ ಸ್ವಾಮಿ ನಮ್ಮಪ್ಪ ಸತ್ವಂತ. ಹ್ಞೂ, ಹಾಂ, ಅದೇ.